ಹೇ ಗೈಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಶರಣ್ ಎಂಬ ಹುಡುಗಂದು. ಹೇಗೆ ಅವನು ತನ್ನ ಕ್ರಿಕೆಟ್ ಟೀಮನ್ನು ಗೆಲುವನ್ನು ತಂದು ಕೊಡ್ತಾನೆ, ಅಂಥದ್ದೇ ಏನು ಅವನು ಸ್ಟ್ರಾಟಜಿಯನ್ನು ಯೂಸ್ ಮಾಡ್ತಾನೆ ನೋಡಿ. ಪೂರ್ತಿ ಕಥೆಯನ್ನು ನಿಮಗೆ ಅರ್ಥ ಆಗುತ್ತದೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಕಾಳಜಿ ಇಲ್ಲದ ಬೆಳಿಗ್ಗೆ ಗ್ರಾಮದ ಶಾಲೆಯ ಮೈದಾನದಲ್ಲಿ ಮಕ್ಕಳು ಕ್ರಿಕೆಟ್ ಆಡ್ತಾ ಇದ್ರು. ಒಬ್ಬ ಮಾತ್ರ ಶರಣ್ ಮೈದಾನದ ತುದಿಯಲ್ಲಿ ಸೋಲೋ ಪ್ರಾಕ್ಟೀಸ್ ಮಾಡ್ತಾ ಇದ್ದನು. ಅವನ ಬ್ಯಾಟ್ ಹಳೆದು, ಹ್ಯಾಂಡಲ್ಸು ಕೂಡ ಸರಿ ಇರಲಿಲ್ಲ. ಆಟ ನೋಡಿದ ಮಕ್ಕಳು ಅವನ ಮೇಲೆ ನೋಡಿ ನಗ್ತಾರೆ. ಏಯ್, ನಿನ್ನಿಂದ ಏನಾಗುತ್ತೆ ಅಂತ ಚಿಡಾಯಿಸ್ತಾರೆ. ಟೂರ್ನಮೆಂಟ್ ಯಾವಾಗಲೂ ನಾವೇ ಗೆಲ್ಲುತ್ತೆ ಅಂತ ಅವನನ್ನು ಹೇಳ್ತಾರೆ. ಶರಣ್ ನಗು ಮಾತ್ರ ಬಿಟ್ಟನು, ಆದರೆ ಕಣ್ಣುಗಳಲ್ಲಿ ಕಿಡಿ ಇತ್ತು. ಒಂದಲ್ಲಾದರೂ ದಿನ ನಾನು ನನ್ನ ಟೀಮಿಗೆ ಗೆಲುವನ್ನು ತಂದುಕೊಡಬೇಕು. ಒಂದು ಬತ್ತಿ ಬೆಳಕಿನಲ್ಲಿ ಹೋಮ್ವರ್ಕ್ ಮಾಡುತ್ತಾ ಮತ್ತು ಕ್ರಿಕೆಟ್ ನೋಟ್ಸನ್ನು ನೋಡಿ ಹಳೆಯ ಬ್ಯಾಟನ್ನು ರಿಪೇರ್ ಮಾಡ್ತಾ ಇದ್ದನು. ತಾಯಿ ಕೇಳುತ್ತಾಳೆ, ಎಷ್ಟು ಟ್ರೈ ಮಾಡ್ತೀಯಾ ಮಗ, ರಿಸಲ್ಟ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಶರಣ್ ಆನ್ಸರ್ ಸಿಂಪಲ್ ಆಗಿತ್ತು, ರಿಸಲ್ಟ್ ಬೇಡ ಅಮ್ಮ, ಪ್ರಯತ್ನ ನಿಲ್ಲಬಾರ್ದು. ಒಂದು ದಿನ ಬೆಳಿಗ್ಗೆ ಸರ್ ಘೋಷಣೆ ಮಾಡ್ತಾರೆ, inter school cricket tournament next ಮಂತಿಗೆ ಟೀಮ್ನಲ್ಲಿ ಲಿಸ್ಟ್ನಲ್ಲಿ ಶರಣ್ ಹೆಸರು ಇಲ್ಲ. ಮಕ್ಕಳು ಇನ್ನೂ ಜಾಸ್ತಿ ಹಾಸ್ಯ ಮಾಡ್ತಾರೆ. ಆದರೆ ಸ್ಪೋರ್ಟ್ಸ್ ಸರ್ ಕಣ್ಣಿಗೆ ಒಂದು ವಿಷಯ ಬೀಳ್ತು. ಶರಣ್ ಹೊರಗಡೆ ಸೈಲೆಂಟ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಸರ್ ಅವನಿಗೆ ಬಲ ಕೊಟ್ಟು ಹೇಳ್ತಾರೆ, ನಿನ್ನಕ್ಕೋಸ್ಕರ ಒಂದು ಫ್ಯಾಷನ್ ನೋಡ್ತಾ ಇದ್ದೇನೆ, ಟೀಮ್ ತೆಗೆದುಕೊಳ್ಳಲಾರದು ನಿನ್ನ ತೋರಿಸುವ ಕಮಿಟ್ಮೆಂಟ್ ಅದು ಶಾಕ್ ಆಗಿದೆ. ಫೈನಲಿ ಟೀಮ್ ರಿಸರ್ವ್ ಪ್ಲೇಯರ್ ಆಗಿ ಅವನಿಗೆ ಚಾನ್ಸ್ ಸಿಕ್ತು. ಒಂದು ದಿನ ಮಧ್ಯಾಹ್ನ ಬಿಸಿಲಿನಲ್ಲಿ ಅವನು ಹದಿನೈದು ದಿವಸ ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದನು. ಐದು ಬಾಲ್ ಮಿಸ್ ಮಾಡಿದನು, ಮೂರು ಬಾಲ್ ಹಿಟ್ ಮತ್ತು ಆರು ಬಾಲ್ ಬೌಂಡ್ರಿ ಹಾಕಿದನು. ಎಲ್ಲ ನೈಟ್ ಅವನು ಪ್ಲ್ಯಾಂಕ್ಸ್, ರನ್ನಿಂಗ್, ಶ್ಯಾಡೋ ಬ್ಯಾಟಿಂಗ್ ಮಾಡ್ತಾ ಇದ್ದನು. ಮತ್ತು ಸರ್ಗೆ ಅವನಿಗೆ ಹೇಳ್ತಾನೆ, ಟೆಕ್ನಿಕ್ಸ್ ಮೇಲೆ ಅಲ್ಲ ಸರ್, ಮೈಂಡ್ ಸ್ಟ್ರಾಂಗ್ ಇದ್ದರೆ ಟೆಕ್ನಿಕ್ ಬರುತ್ತೆ. ಅಪೋಸಿಟ್ ಸ್ಕೂಲ್ ಸ್ಟ್ರಾಂಗ್ ಟೀಮ್ ಇದ್ದವು. ಫಸ್ಟ್ ಇನ್ನಿಂಗಲ್ಲಿ ಅವರ ಟೀಮ್ ಹನ್ನೆರಡು ಬಾಲಲ್ಲಿ ಇಪ್ಪತ್ತೆಂಟು ರನ್ ಬೇಕಿತ್ತು. ಮೇನ್ ಪ್ಲೇಯರ್ ಎಲ್ಲ ಔಟ್ ಆಗಿದ್ದರು. ಕೋಚ್ ಸ್ಲೋಲಿಯಾಗಿ ಶರಣ್ ಕಡೆಗೆ ನೋಡ್ತಾರೆ ಮತ್ತು ಕೇಳ್ತಾರೆ, ರೆಡಿನಾ ಶರಣ್? ಶರಣ್ ಆವಾಗ ಹೇಳ್ತಾರೆ, ಆಲ್ವೇಸ್ ಸರ್. ಗ್ರೌಂಡ್ ತುಂಬ ಸೈಲೆಂಟ್ ಆಗಿದ್ದವು, ಕ್ರೌಡ್ಸ್ ತುಂಬ ವೇಟಿಂಗ್ ಮಾಡ್ತಾ ಇದ್ದವು. ಬೌಲರ್ ತುಂಬ ಎಕ್ಸ್ಪೀರಿಯನ್ಸ್ ಅವನು. ಫಸ್ಟ್ ಬಾಲ್ ಡಾಟ್ ಆಯಿತು, ಸೆಕೆಂಡ್ ಬಾಲ್ ಸಿಕ್ಸ್ ಹೊಡೆದನು, ಥರ್ಡ್ ಬಾಲಲ್ಲಿ ಅವನು ಫೋರ್ ಹೊಡೆದನು. ಮಕ್ಕಳೆಲ್ಲ ಶರಣ್ ಶರಣ್ ಅಂತ ಕಿರಿಸ್ತಾ ಇದ್ರು. ಲಾಸ್ಟ್ ಬಾಲ್ ಇದ್ದವು, ಅದರಲ್ಲಿ ಮೂರು ರನ್ ಬೇಕಿತ್ತು. ಬೌಲರ್ ಐಸ್ ತುಂಬ ಶಾರ್ಪ್ ಆಗಿದ್ದವು, ಶರಣ್ ಬ್ರೀತಿಂಗ್ ಹೆವಿ ಆಗಿದ್ದವು. ಬಾಲ್ ಬಂತು, ಶರಣ್ ಬ್ಯಾಟನ್ನು ಸ್ವಿಂಗ್ ಮಾಡ್ತಾರೆ ಮತ್ತು ಬೌಂಡ್ರಿ ಲೈನ್ಗೆ ಜಸ್ಟ್ ಕ್ರಾಸ್ ಆಗಿ ಫೋರ್ ಹೋಗ್ತದೆ. ಆವಾಗ ಟೀಮ್ ಅವನನ್ನು ಲಿಫ್ಟ್ ಮಾಡಿ ಫಸ್ಟ್ ಟೈಮ್ ಸ್ಕೂಲ್ಗೆ ವಿನ್ the ಟ್ರಾಫಿಯನ್ನು ತಂದುಕೊಟ್ಟನು ಶರಣ್. ಸಂಜೆ ನೆಲದ ಮೇಲೆ ಸೂರ್ಯಾಸ್ತ. ಸರ್ ಅವನ ಭುಜದ ಮೇಲೆ ಕೈಯಿಟ್ಟು ಹೇಳ್ತಾರೆ, ನೆನಪಿಟ್ಕೋ, ನೀನು ಎಂದಿಗೂ ಮೀಸಲು ಆಟಗಾರನಲ್ಲ, ನೀನು ಸ್ಥಿತಿಸ್ಥಾಪಕ ಆಟಗಾರರಾಗಿದ್ದೀಯಾ.
ಶರಣ್ ನಗುತ್ತಾ, ಎಲ್ಲರಿಗೂ ನಂಬಿಕೆ ಬೇಡ, ಒಬ್ಬರಿಗೆ ಇದ್ದರೂ ಸಾಕು, ಅದು ನಿನ್ನ ನಿನ್ನ ಮೇಲೆ ನಂಬಿಕೆ ಇರುವುದು, ಅದೇ ಸಾಕು. ಗೈಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತು ಇಂತಹ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ stay tuned, knowledge, take care self and bye bye.
It's not a game, it's a rage thing.